Hello ಮಾತೆರೆಗ್ಲ Lata's cooking ನಿಕ್ಲೆ ಮಾತ ಪ್ರೀತಿದ ಸ್ವಾಗತ. ಇನಿ ನಮ ಚೈನೀಸ್ ನೂಡಲ್ಸ್ ಮಲ್ಪುಗ. ಚೈನೀಸ್ ನೂಡಲ್ಸ್ ಮಲ್ಪುನ ಮಸ್ತ್ ಈಸಿ ಉಂಡು. ನಮ ಎನ್ನುವ ಒಂದು ಮಸ್ತ್ ಬಂಗ ಉಂಡು ಒಂದು ಆಂಡ ಮಸ್ತ್ ಈಸಿಡ್ ನಮಕ್ ಇಲ್ಲಡೆ ಮಲ್ಪೆರೆ ಆಪುಂಡು. ಒಂಜಿ ಪ್ಲೇಟ್ದ ಖರ್ಚಿಡ್ ನಮಕ್ ಇಲ್ಲದ ಮಾತೆರೆಗ್ಲ ತಿನಿಯರೆ ಆಪುಂಡು. ಅಂಚಂಡ ಬಲೆ ನಮ ಸ್ಟಾರ್ಟ್ ಮಲ್ಪುಗ. ಮುಲ್ಪ ಯಾನ್ ಒಂಜಿ ತೋಪುಡು ನೀರು ದಿತ್ತೆ ಬೆಚ್ಚಾಯರೆ, ಐಕೊಂಚೂರು ಎಣ್ಣೆ ಪಾಡ್ದು ಮೂಲು ರಡ್ಡ್ ಪ್ಯಾಕೆಟ್ ನೂಡಲ್ಸ್ನ ಬೇಯರೆ ಪಾಡ್ದೆ. ದೇನ ತುಲೆ ನೀರು ಫಾಸ್ಟ್ ದಿಯೋಡು ಬೇಯೋಡು ಕರೆಕ್ಟ್ ಆದ್. ಮೂಲು ಯಾನ ಇಂದೆಕ್ ಒಂಜಿ ಚೂರು ಉಪ್ಪು ಪಾಡ್ದು ಬೇಯದಿತ್ತೆ. ಎಣ್ಣೆ ಬೊಕ ಒಂಜಿ ಚೂರು ಉಪ್ಪು ಪಾಡ್ದು ಬೇಯರೆ ದಿತ್ತೆ. ಇತ್ತೆ ಬೇಯ್ದಿಜಿ, ನನ ಒಂತೆ ಪೊರ್ತು ಬೇಯ್ಪಾಗ. ತುಲೆ ಇತ್ತೆ ತುಲೆ ಒಂದು ಬೇಯ್ತದ ಪೂರ ಬಿಡಿ ಬಿಡಿ ಆದ್ ಕರೆಕ್ಟ್ ಆದ್ ಓಪನ್ ಆತಂಡು. ಲಾಯ್ಕಡ್ ಬೇಯ್ದನ ತೂಕ ನಮ್ಮ ಫಸ್ಟ್ಗೆ. ಇಂಚ ನಮ ದೆತ್ತದ ತೂನಗ ಕೈಟ್ ಕಟ್ ಮಲ್ಪುನ ಕೈಟೆ ತುಂಡಾವೊಡು. ಅಂಚಂಡ ಕರೆಕ್ಟ್ ಆದ್ ಬೇಯ್ದನಂದು ಒಂದು ಲಾಯ್ಕಡ್ ಇತ್ತೆ ಬೇಯ್ದಂಡು ರೆಡಿ ಆತಂಡು. ಇತ್ತಂದೇನ ಪೂರ ಒಂಜಿ ಬಟ್ಟಲ್ಗ್ ದೆಪ್ಪುಗ ನಮ. ನೀನು ಇಂಚೆನೆ ಬೋಡಂಡ ದೆಪ್ಪೊಲಿ, ಜಿಂದ ನೀರು ಬೋಡಂಡ ದೆತ್ತದಲ ದೆಪ್ಪೊಲಿ. ತುಲೆ ಲಾಯ್ಕಡೊಂದು ಬೇಯ್ತದ ಬೊಕ ಬಿಡಿ ಬಿಡಿ ಆದ್ ಅಂಟು ತಿನ್ಲೆಜ್ಜಿ ಒಂಜೆಕೊಂಜಿ ಲೆಕ್ಕೊರ್ದು ಹೆಚ್ಚ ಬೇಯ್ಪವನಲ ಬೊಡ್ಚಿ, ಆಂಡ ಕಡಿಮೆ ಬೇಯ್ಪೇರ್ಲ ಬಲ್ಲಿ. ಕರೆಕ್ಟ್ ಆದ್ ಈತ್ ಬೇಯ್ಪಂಡೆ ಅವು ತೂನಾಗನೆ ಅರ್ಥ ಆಪುಂಡು ನಮಕ್. ಒಂಜಿ ದಪ್ಪ ದಿಂಚ ಈ ಸ್ಟೈಲ್ಡ್ ಬೈದುಂಡು. ಪೂರ ನೀನು ದೆತ್ತೊನ್ಗ ಫಸ್ಟ್ಗ್. ಇತ್ತನೆ ಮೂಲೊಂಜಿ ಯಾನ್ ಬನಲೆ ದಿತ್ತೆ. ಬನಲೆಗ್ ಒಂಚೂರು ಎಣ್ಣೆ ಪಾಡ್ಗ, ಜಾಸ್ತಿ ಎಣ್ಣೆ ಎಲ್ಲ ಬೊಡ್ಚಿ, ಒಂತೆ ಎಣ್ಣೆ ಯಾವು. ಐದು ಬೊಕ ಸಣ್ಣ ಕಟ್ ಮಲ್ದಿನ ಅಂಚಿನ ಬೆಳ್ಳುಳ್ಳಿ ಬೊಕ ಸಣ್ಣ ಕಟ್ ಮಲ್ದಿನ ಶುಂಠಿ ಬೊಕ ರಡ್ಡ್ ಕಾಯಿ ಮುಂಚಿ ಉಂದೆನ್ ಪಾಡ್ದು ಚೂರು ಫ್ರೈ ಮಲ್ಪುಗ. ಒಂಜಿ ಚೂರು ಫ್ರೈ ಆನಗ ನೆಕ್ ಇತ್ತೆ ನಮ್ಮ ವೆಜಿಟೇಬಲ್ಸ್ ಪಾಡೋಡು. ನೆಕ್ ಫಸ್ಟ್ಗೆ ನಮ್ಮ ನೀರುಳ್ಳಿ ಪಾಡ್ಗ. ನೀರುಳ್ಳಿನಿ ಅನಿಂಚ ರಡ್ಡ್ ನೀರುಳ್ಳಿನ ಉದ್ದ ಉದ್ದ ಕಟ್ ಮಲ್ದೆ, ಬೊಕ ರಡ್ಡ್ ಸಿಮ್ಲಾ ಮುಂಚಿನ್ಲ ಕಟ್ ಮಲ್ದೆ, ಬೊಕ ಒಂತೆ ಕ್ಯಾಬೇಜ್.
ಉಂದೆನ್ ಪೂರ ಪಾಡ್ದಾಯಿ ಬೊಕ್ಕ ಒಂಜಿ ಚೂರು ಉಪ್ಪು ಪಾಡೊಡು. ತೂಲೆ ಮೂಲು ಯಾನ್ ಮಸ್ತ್ ಕಮ್ಮಿ ಉಪ್ಪು ಪಾಡೊಂದುಲ್ಲೆ. ದಾಯೆ ಪಂಡ ಸಾಸ್ ಪೂರ ಪಾಡ್ರೆ ಉಂಡತೆ, ಸೊ ಐಟುಲ ಉಪ್ಪು ಉಪ್ಪುಂಡು. ಐಕೋಸ್ಕರ ನಮ ಒಂತೆ ಕಮ್ಮಿ ಉಪ್ಪು ಪಾಡೊಡು. ಉಪ್ಪು ಬೊಕ್ಕ ಬೋಡಂಡ ನಮಕ್ ಪಾಡೊಲಿ, ಫಸ್ಟ್ಗೆ ಜಾಸ್ತಿ ಉಪ್ಪು ಪಾಡ್ರೆ ಬಲ್ಲಿ. ಉಂದೆನ್ ಫಾಸ್ಟ್ ಫ್ಲೇಮ್ ದೀದೆ ಬೇಯ್ಪಾವೊಡು. ದಾಯೆ ಪಂಡ ಸ್ಲೋಡ್ ದಿಯರ್ಲ ಬಲ್ಲಿ, ಇಜ್ಜಿಂಡ ಐಕ್ ಬಾಯಿ ದೀದಲ ಬೇಯ್ಪಾಯೆರೆ ಬಲ್ಲಿ. ಉಂದೆನ್ ಫಾಸ್ಟ್ ದೀದ್ ಬೇಯ್ಪಾವೊಂದು ಉಪ್ಪೊಡು. ಇಂಚನೆ ಚಮಚ ಪಾಡ್ದು ಬೇಯ್ಪಾವೊಂದು ಉಪ್ಪುಂಡು. ಬೇಯ್ಪಾವೊಂದು ಬಾಯಿ ದಿಂಡ ಅವು ನೀರು ಬುಡ್ಪುಂಡು, ಬೊಕ್ಕ ಅವು ಎಡ್ಡೆ ಆಪುಜಿ. ಅಂಚಾದ್ ಇಂಚ ನಮ್ಮ ಫಾಸ್ಟ್ ಬೇಯ್ಪಾಂಡ ಅವು ನೀರು ಒಯ್ತೊಂದು ಒಯ್ತೊಂದು ಐಟೆ ಲಾಯ್ಕಾದ್ ಬೇಯ್ತದು ಟೇಸ್ಟ್ ಆಪುಂಡು. ಚೈನೀಸ್ ಐಟಮ್ ಒಯ್ಕ್ಲ ಅಂಚನೆ ನಮ್ಮ ಗ್ಯಾಸ್ ಫಾಸ್ಟೇ ದೀದ್ ಬಾಯಿ ದೀಯಂದೆನೆ ಬೇಯ್ಪಾವೊಡು. ಇತ್ತೆಂದು ಅರ್ಧ ಬಾಶಿ ಕರೆಕ್ಟ್ ಆದ್ ಬೇಯ್ದುಂಡು. ಐತ್ ಬೊಕ್ಕ ನೆಕ್ ರೆಡ್ ಚಿಲ್ಲಿ ಸಾಸ್ ಪಾಡೊಡು, ಬೊಕ್ಕ ಡಾರ್ಕ್ ಸೋಯಾ ಸಾಸ್ ಉಂದೆನ್ ಪಾಡ್ದು ಲಾಯ್ಕ್ ಮಲ್ತದು ಮಿಕ್ಸ್ ಮಲ್ತದು ಬೇಯ್ಪಾಗ ಮಿಕ್ಸ್ ಮಲ್ಪುಗ. ಉಂದು ಬೇಯ್ದುಂಡು ಅರ್ಧ ಬಾಶಿ, ಜಾಸ್ತಿ ಬೇಯ್ಪಾರೆ ಇಜ್ಜಿ. ಉಂದೆನ್ ಅರ್ಧ ಅರ್ಧ ಬೇಯ್ಪಾವನಿ ಟೇಸ್ಟ್ ಆಪುಂಡು ತಿನಿಯರ. ಅಂಚೆನೆ ಲಾಯ್ಕ್ ಮಲ್ತಂದೇನು ಮಿಕ್ಸ್ ಮಲ್ಪುಗತ್ತೆ. ಉಂದು ಎಡ್ಡೆಡ್ ಮೂಲು ಮಿಕ್ಸ್ ಆಯಿ ಬೊಕ್ಕ ಇತ್ತೆ ನಮ ಬೇಯ್ಪಾದಿತ್ತಿನ ಅಂಚಿನ ನೂಡಲ್ಸ್ನ ನೆಕ್ ಪಾಡು. ನೂಡಲ್ಸ್ನ ನೆಕ್ ಪಾಡ್ದು ಮಿಕ್ಸ್ ಮಲ್ಪೊಡು. ನಮಕ್ ಚಿಲ್ಲಿ ಸಾಸ್ ಬೊಕ್ಕ ಡಾರ್ಕ್ ಸೋಯಾ ಸಾಸ್ ಉಂದು ಪೂರ ಎಲ್ಲೆಲ್ಲೆ ಪ್ಯಾಕೆಟ್ ಇಡ್ಲ ತಿಕ್ಕುಂಡು ನಮಕ್ ಮಾರ್ಕೆಟ್ ಈಸಿ ಅದು. ಅಂಚ ಅದೊಂದು ಮಲ್ಪುನದಲ್ಲ ಕಷ್ಟನೇ ಇಜ್ಜಿ, ಮಸ್ತ್ ಸುಲಭಡ್ ಆಪುಂಡು. ದಾಯೆ ಪಂಡ ನಮಕ್ ನಮ ಎನ್ನುವ ಅಂದು ಪೂರ ನಮಕ್ ಇಲ್ಲಡ್ ಮಲ್ಪೆರೆ ಆಪುಜಿ ಆಂಡ ನಮಕ್ ಇಲ್ಲಡ್ ಮಲ್ಪೆರ್ಲ ಆಪುಂಡು. ಬೊಕ್ಕ ಜೋಕುಲೆ ಮಸ್ತ್ ಖುಷಿ ಆಪುಂಡು. ವೆರೈಟಿ ನಮ ದಾಲ ಇಂಚ ಮಲ್ಪುನಗ ಜೋಕುಲೆ ಮಸ್ತ್ ಖುಷಿ ಆಪುಂಡು. ಜೋಕುಲೆಗೆ ಎತ್ತು ಮಲ್ಲಕುಲೆಲ್ಲ ಖುಷಿ ಆಪುಂಡು. ತುಲೆ ಇಂಚಂದೇನು ಸರಿಟ್ ಮಿಕ್ಸ್ ಮಲ್ಪೊಡು. ಬೊಕ್ಕ ಐಕೋಸ್ಕರ ರಡ್ಡ್ ಚಮಚದ ಯಾನ್ ಸಹಾಯೋಡು ಉಂದೆನ್ ಮಿಕ್ಸ್ ಮಲ್ತೊಂದುಲ್ಲೆ. ಫುಲ್ಲು ಕರೆಕ್ಟ್ ಅದನ್ನೇನು ಮಸ್ತ್ ಪೊರ್ತು ಕರೆಕ್ಟ್ ಅದು ಮಿಕ್ಸ್ ಮಲ್ಪೊಡು. ಮುಲ್ಪ ಸಾಸ್ಲು ವೆಜಿಟೇಬಲ್ಸ್ ಪೂರ ನೆಕ್ ಮಿಕ್ಸ್ ಆವೊಡು. ಅಂಚ ಗ್ಯಾಸನ್ನು ಫಾಸ್ಟ್ ಇದೆ ಉಂದೆನ್ ಸರೀಟ್ ಮಿಕ್ಸ್ ಮಲ್ಪುಗ. ನಿಕುಲು ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತದು ತೂಲೆ. ಸಬ್ಸ್ಕ್ರೈಬ್ ಮಲ್ತಾಡ ಎಂಕ್ಲ ಎಡ್ಡೆ ಆಪುಂಡು. ಎನ್ನ ಚಾನಲ್ ಮಸ್ತ್ ಜನ ತೂಪುನಕುಲು ಉಲ್ಲೆರಂದು ಮಲ್ಪೆರ್ಲ ಖುಷಿ ಆಪುಂಡು. ನೆಕ್ ಒಂಚೂರು ಉಪ್ಪು ಕಮ್ಮಿ ಆನಂದ್ ತೋಜಿನ ಎಂಕ್, ಯಾನ್ ಟೇಸ್ಟ್ ತೂಯೆ, ಐಕೋಸ್ಕರ ಒಂಚೂರು ಉಪ್ಪು ಪಾಡೊಂಡೆ. ಇತ್ತೆ ಕೂಡ ಸರೀಟ್ ನೇನು ಮಿಕ್ಸ್ ಮಲ್ಪುಗ. ಎನ್ನ ಚಾನಲ್ಡ್ ನಿಕುಲು ಪೋಯರ್ಡ ಮಸ್ತ್ ವೀಡಿಯೋಸ್ ಉಂಡು. ಇಂಚನೆ ಈಸಿ ಈಸಿ ಆದ್ ಮಲ್ಪುನಂಚಿನ ಮಸ್ತ್ ವೀಡಿಯೋಸ್ ಯಾನ್ ಪಾಡ್ದೆ. ಅವೆನ್ಲ ತೂಲೆ, ನಿಕುಲು ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ತೂಲೆ ಮೂಲು ಮಸ್ತ್ ಲಾಯ್ಕ್ ನೇನು ಮಿಕ್ಸ್ ಮಲ್ತದು ತೂನಗನೆ ಗೊತ್ತಾಪುಂಡು ಉಂದು ಏತ್ ಟೇಸ್ಟ್ ಆದುಪ್ಪುಂಡು. ಸತ್ಯ ಅಲ್ಲ, ಉಂದು ಮಸ್ತ್ ಟೇಸ್ಟ್ ಆತುಂಡು. ಅಂಚನೆ ಕರೆಕ್ಟ್ ಅದು ಈತ್ ಮಿಕ್ಸ್ ಮಲ್ಪೊಡು ಮಾತ್ರ ನೇನು.
ಇತ್ತೆ ತುಲೆ ಮೂಲು ನಮ್ಮ ಏತ್ ಸುಲಭಡೊಂಜಿ ಚೈನೀಸ್ ವೆಜ್ ನೂಡಲ್ಸ್ ರೆಡಿ ಆತುಂಡು. ಇತ್ತೆ ಸರ್ವ್ ಮಲ್ಪುಗ. ಒಂಜಿ ಬೌಲ್ ಇತ್ತೆ ಯಾನ್ ಪಾಡೊಂದುಲ್ಲೆ. ತುಲೆ ಬೆಚ್ಚ ಬೆಚ್ಚ ವೆಜ್ ನೂಡಲ್ಸ್ ರೆಡಿ ಆತುಂಡು. ಸರ್ವ್ ಮಲ್ತೊಂದುಲ್ಲೆ. ಅಂದೆನ್ ತೂನಗ ನಿಕುಲೆಲ ಬಾಯಿಡ್ ನೀರು ಬರ್ಪುಡತ. ಅಂಚಂಡ ಉಂದು ಮಸ್ತ್ ಸುಲಭ ಉಂಡು. ನಿಕುಲ್ಲ ಮಲ್ಪುಲೆ, ಜೋಕ್ಲೆಲ ತಿನ್ಪಾಲೆ, ಮಲ್ಲಕುಲ್ಲ ತಿನ್ಲೆ, ಪಕ್ಕ ಪಕ್ಕ ರೆಡಿ ಮಲ್ಪುಲೆ.